ಸರ್, ಈ ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ನಿಮ್ಮ ಮೊಬೈಲಲ್ಲಿ ಯಾವ ಥರ ಕಾಣಿಸ್ತಿದೆಯೋ ನಂಗೆ ಗೊತ್ತಿಲ್ಲ. ಆದರೆ ನೀವು ಈ ಒಂದು ಪ್ರಾಜೆಕ್ಟ್ನ ಡೈರೆಕ್ಟ್ ಆಗಿ ಬಂದು ನೋಡಿದ್ರೆ ಈ ಥರ ಒಂದು ಪಿಕ್ಚರ್ ಕ್ವಾಲಿಟಿಗೆ ಪಕ್ಕಾ ಬಿದ್ದೋಗ್ತೀರಾ. ಯಾಕಂದ್ರೆ ಇದು 1-1.5 ಲಕ್ಷ ರೂಪಾಯಿ ಕೊಟ್ಟು ಏನು ಪ್ರಾಜೆಕ್ಟರ್ನ ತಗೊಳ್ತಿರೋ ಅದಕ್ಕಿಂತನೂ high quality, high brightness, high contrast ಇರುವಂಥ ಒಂದು 4K projector ಅಂತ ಹೇಳ್ಬೋದು. ಸೊ ಗಮನಿಸಬಹುದು ನೀವು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಈ ಒಂದು ಪ್ರಾಜೆಕ್ಟ್ನ ನೀವು ಮ್ಯಾಕ್ಸಿಮಮ್ ಆಗಿ 300 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. Sir to Gadget World Kannada. ಇವತ್ತು ನಾನು ಮುಂದೆ Toptro ಬ್ರ್ಯಾಂಡಿಂಗ್ನ Toptro legend pro ಅನ್ನೋ ಒಂದು ಪ್ರಾಜೆಕ್ಟರ್ ಇದೆ. ಸೊ ಇದು ಹೆಸರಿಗೆ ತಕ್ಕಂಗೆ ತುಂಬಾನೇ ಲೆಜೆಂಡ್ ಆಗಿರುವಂತಹ ಒಂದು 4K projector ಅಂತ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಬಿಗ್ಗೆಸ್ಟ್ ಸ್ಪೆಸಿಫಿಕೇಶನ್ ಹೊಂದಿರುವಂತಹ ಏಕೈಕ ಆಂಡ್ರಾಯ್ಡ್ ಪ್ರಾಜೆಕ್ಟರ್ ಅಂತ ಹೇಳ್ಬೋದು. 4 GB RAM, 128 GB storage ಒಂದಿಗೆ ಬರ್ತಾ ಇದೆ. ಅದರಲ್ಲೂ ಕೂಡ Android 12 upgrade models, ಅದರಲ್ಲೂ ಕೂಡ ಹೈಯೆಸ್ಟ್ ಲೂಮಿನೆನ್ಸ್ ಇರುವಂತಹ ಏಕೈಕ ಬಜೆಟ್ ಕ್ಯಾಟಗರಿಯ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹೌದು, ಇದರಲ್ಲಿ 34,000 ಲೂಮಿನೆನ್ಸ್ ಪೀಕ್ ಬ್ರೈಟ್ನೆಸ್ ಗುರು. ಇದನ್ನ ನೀವು ಡೇ ಲೈಟ್ ಅಲ್ಲೂ ಕೂಡ ಆನ್ ಮಾಡ್ಕೊಳ್ಳುವಂತ ಒಂದು 4K ಕ್ವಾಲಿಟಿಯ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಮನೆಯಲ್ಲೇ ಒಂದು ಪ್ರೊಫೆಷನಲ್ ರೀತಿ ಹೈ ಕ್ವಾಲಿಟಿಯ ಪಿಕ್ಚರ್ನ ಬರುವಂತ ಒಂದು 4K projector, ಅದರಲ್ಲೂ ಕೂಡ ಬಜೆಟ್ ಕ್ಯಾಟಗರಿಯಲ್ಲಿ ನೋಡ್ತಾ ಇದ್ರೆ one of the best 4K projector ಅಂತ ಹೇಳ್ಬೋದು. ಹೌದು, ಈ ಒಂದು ಪ್ರಾಜೆಕ್ಟರ್ ನೀವು 1-1.5 ಲಕ್ಷ ಪ್ರಾಜೆಕ್ಟರ್ ಜೊತೆಗೆ ಕಂಪ್ಯಾರಿಟಿವ್ ಮಾಡ್ಬೋದು ಗುರು. ಆ ಥರ ಒಂದು ಕ್ವಾಲಿಟಿ ಇರುವಂತ ಬಜೆಟ್ ಕ್ಯಾಟಗರಿಯ 4K projector ಅಂತ ಹೇಳ್ಬೋದು. ನೀವು ಆಂಡ್ರಾಯ್ಡ್ ಪ್ರಾಜೆಕ್ಟರ್ನ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಅಲ್ಲಿ ಯಾವುದೇ ಬ್ರ್ಯಾಂಡಿಂಗ್ನ ಯಾವುದೇ ಮಾಡೆಲ್ ಅಲ್ಲೂ ಚೆಕ್ ಮಾಡಿದ್ರು ಕೂಡ ಇದರಲ್ಲಿರುವಂಥ ಬ್ರೈಟ್ನೆಸ್ ಆಗಿರಲಿ, ಇದರಲ್ಲಿರುವಂಥ ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಇದರಂಥ ಸ್ಪೆಸಿಫಿಕೇಶನ್ ಆಗಲಿ ಯಾವ ಒಂದು ಮಾಡೆಲ್ಸ್ ಅಲ್ಲೂ ಇಲ್ಲ. ಆ ಥರ ಒಂದು ಬಜೆಟ್ ಕ್ಯಾಟಗರಿಯ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಇನ್ನು ಇದರ ಪ್ರೈಸ್ನ ವಿಷಯಕ್ಕೆ ಬರೋದಾದ್ರೆ, ನೀವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲಿ ಇವಾಗ ಸೇಲ್ ನಡೀತಿರೋದ್ರಿಂದ ನಾರ್ಮಲ್ ಪ್ರೈಸ್ಗೆ ಬಂದ್ಬಿಡೋದಾದ್ರೆ 35,000 ರುಪೀಸ್ ಪ್ರೈಸ್ ಇರುತ್ತೆ. ಸೊ ಇವಾಗ ಸೇಲ್ ನಡೀತಿರೋದ್ರಿಂದ ಎಲೆಕ್ಟ್ರಿಕಲ್ ಬೆಲೆನೂ ಕೂಡ 2ರಿಂದ 3 ಸಾವಿರ ರೂಪಾಯಿ ಕಡಿಮೆ ಆಗಿರುತ್ತೆ. ಅಂದ್ರೆ ಪ್ರೆಸೆಂಟ್ಲಿ ನೀವು ಇವಾಗ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡ್ರೆ 32,000 ರೂಪಾಯಿ ಪ್ರೈಸ್ ಇರುತ್ತೆ. ಅಂದ್ರೆ 32,000 ರುಪೀಸ್ ಪ್ರೈಸ್ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ನೀವು ಇದನ್ನ ತಗೊಂಡ್ರೆ ಕೇವಲ 27,000 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ದೊರೆಯುತ್ತೆ. ಅಂದ್ರೆ 27,000 ರುಪೀಸ್ಗೆ ಈ ಒಂದು ಪ್ರಾಜೆಕ್ಟರ್ ನಿಮ್ದಾಗಿಸಿಕೊಳ್ಬೋದು. ಅದರಲ್ಲೂ ಕೂಡ ಒಂದು ವರ್ಷ ಕಂಪ್ಲೀಟ್ಲಿ ವಾರಂಟಿ ಕೂಡ ಇರುತ್ತೆ. ಅದಾದ ನಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಇರುತ್ತೆ. ಬನ್ನಿ, ಈ ಒಂದು ಪ್ರಾಜೆಕ್ಟರ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸಿದೆ. ಅದರಲ್ಲೂ ಕೂಡ ಈ ಒಂದು ಲೆಜೆಂಡ್ ಪ್ರೋ ಪ್ರಾಜೆಕ್ಟರ್ನ ನಾನು ಆಲ್ರೆಡಿ 4-5 ಮಂತ್ಸ್ ಹಿಂದ್ಗಡೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಸೊ ಅವಾಗ ನಿಮಗೆ 3 GB RAM, 64 GB storage ಒಂದಿಗೆ 30,000 ಲೂಮಿನೆನ್ಸ್ ಇತ್ತು. ಬಟ್ ಇವಾಗ ಅದಕ್ಕಿಂತನೂ ಕೂಡ ಡಬಲ್ ಸ್ಪೆಸಿಫಿಕೇಶನ್ ಇವರು ಕ್ರಿಯೇಟ್ ಕೂಡ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಬರ್ತಾ ಇರುವಂಥದ್ದು 4 GB RAM, 128 GB, ಅಂದರೆ 128 GB storage ಜೊತೆಗೆ ಬರ್ತಾ ಇದೆ. Android 12, 34,000 ಒಂದು ಪೀಕ್ ಲೂಮಿನೆನ್ಸ್ ಜೊತೆಗೆ ಬರ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ HDR10, HLG, 4K support, Dolby Audio, Dolby Digital Plus, so complete ಆಗಿ ಒಂದು ಹೈ ಕ್ವಾಲಿಟಿಯ ಪ್ರೊಫೆಷನಲ್ ಆಗಿ ಯೂಸ್ ಮಾಡುವಂಥ ಒಂದು 4K projector. ಗಮನಿಸೋದಾದ್ರೆ ಬೇರೆ ಪ್ರಾಜೆಕ್ಟರ್ನ ಬಾಕ್ಸ್ಗಿಂತ ಈ ಒಂದು ಪ್ರಾಜೆಕ್ಟರ್ ಬಾಕ್ಸ್ ತುಂಬಾನೇ ದೊಡ್ಡದಾಗಿದೆ. ಯಾಕಂತಂದ್ರೆ ಪ್ರಾಜೆಕ್ಟರ್ ಕೂಡ ತುಂಬಾನೇ ಹೈ ಕ್ವಾಲಿಟಿ ಮತ್ತೆ ಹೆವಿ ಕ್ವಾಲಿಟಿಯ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಡೈರೆಕ್ಟ್ ಆಗಿ ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ಬಾಕ್ಸ್ ಮೇಲ್ಗಡೆ ಇದರಲ್ಲಿರುವಂತಹ ಒಂದು ಕೆಲವೊಂದಷ್ಟು ಅಡ್ವಾನ್ಸ್ ಫೀಚರ್ಸ್ಗಳು ಕೂಡ ಇದೆ. ಸೊ ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟರ್ ಕಂಪ್ಲೀಟ್ ಆಗಿ ಆಟೋಮೆಟಿಕ್ಸ್ ಇಂದ ವರ್ಕ್ ಆಗುತ್ತೆ.
Auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟ್ ಆಗಿ 4.5 ಇಂಚಸ್ನ ಆಪ್ಟಿಕಲ್ ಸೀಲ್ಡ್ ಇಂಜಿನ್ ಇದೆ ಗುರು. ಲಿಟ್ರಲಿ ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಆಗಿ ಇದರಲ್ಲಿ ಡಸ್ಟ್ ಹೋಗೋದು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಯಾಕಂತಂದ್ರೆ 4.5 ಇಂಚಸ್ನ optical sealed engine, completely sealed engine ಇರೋದ್ರಿಂದ ನಿಮಗೆ ಒಂಥರ ಡಸ್ಟ್ ಪ್ರೂಫ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಈಗ ನೀವು ಒಂದು ಯಾವುದೇ ಪ್ರಾಜೆಕ್ಟ್ನ ತಗೊಂಡ್ರೆ 1-1.5 ವರ್ಷಕ್ಕೆಲ್ಲ ತುಂಬಾನೇ ಧೂಳು ಹೋಗ್ಬಿಡುತ್ತೆ. ಈ ತರ ಒಂದು ಆಲ್ಮೋಸ್ಟ್ ಎಲ್ಲ ಪ್ರಾಜೆಕ್ಟಲ್ಲೂ ನೋಡಿರ್ತೀರಾ. ಬಟ್ ಈ ಒಂದು ಪ್ರಾಜೆಕ್ಟಲ್ಲಿ ಕಂಪ್ಲೀಟ್ಲಿ ಸೀಲ್ಡ್ ಇಂಜಿನ್ ಇರೋದ್ರಿಂದ ನಿಮಗೆ ಯಾವುದೇ ತರದ ಧೂಳು ಹೋಗೋದು ತುಂಬಾನೇ ಕಡಿಮೆ ಒಂದು ಪ್ರಮಾಣ ಅಂತಾನೆ ಹೇಳ್ಬೋದು. ಸೊ ಇನ್ನು ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟ್ನಲ್ಲಿ ಇನ್ನೊಂದು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಇದರಲ್ಲಿ DSP technology digital audio ಪ್ರೊಸೆಸರ್ನ ಬಳಸಿರೋದ್ರಿಂದ ಇದರಲ್ಲಿರುವಂಥ ಇನ್ಬಿಲ್ಟ್ ಸ್ಪೀಕರ್ ತುಂಬಾನೇ ಹೈ ಕ್ವಾಲಿಟಿಯ ಒಂದು ಸೌಂಡ್ ಅಂತ ಹೇಳ್ಬೋದು. ಸೊ ಹಾಗೆ ಗಮನಿಸಬಹುದು, ಇದರಲ್ಲಿ 10 ವ್ಯಾಟ್ನ 3 ಸ್ಪೀಕರ್ ಕೂಡ ಇನ್ಬಿಲ್ಟ್ ಆಗಿದೆ. ಬೇರೆ ಯಾವುದೇ ಪ್ರಾಜೆಕ್ಟಲ್ಲಿ ನಿಮಗೆ ಒಂದೊಂದು ಸ್ಪೀಕರ್ ಇರುತ್ತೆ 10 10 ವ್ಯಾಟಲ್ಲಿ. ಸೊ ಇದರಲ್ಲಿ ನಿಮಗೆ 3 ಸ್ಪೀಕರ್ನ ಅಳವಡಿಸಿರೋದ್ರಿಂದ ನೀವು ಇದಕ್ಕೆ ಎಕ್ಸ್ಟ್ರಾ ಸ್ಪೀಕರ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಇದರಲ್ಲಿರುವಂಥ ಇನ್ಬಿಲ್ಟ್ ಸ್ಪೀಕರ್ನ ಆರಾಮಾಗಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಬನ್ನಿ ಇವಾಗ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಇದೇ ಥರದ ವಿಡಿಯೋಗಳು ಮಾಡುವಾಗ ನಿಮಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ಆಗಿ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ. ಬಾಕ್ಸ್ ಓಪನ್ ಮಾಡ್ತಿದ್ದಾಗ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇರುವಂಥದ್ದು. ಮೊದಲಿಗೆ ಗಮನಿಸೋದಾದ್ರೆ ಇದರಲ್ಲಿ ಒಂದು ಯೂಸರ್ ಮ್ಯಾನುವಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿನ ನೀವು ಇದರಲ್ಲೂ ಕೂಡ ತಿಳ್ಕೊಳ್ಬಹುದು. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿ HDMI cable ಸಹ ನೀಡಿದ್ದಾರೆ. ಇದರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ರಿಸೀವರ್ ಅಂದ್ರೆ ಈಗ ಟಾಟಾ ಸ್ಕೈ, ಸನ್ ಡೈರೆಕ್ಟ್ ಇದ್ರೆ ಡೈರೆಕ್ಟ್ ಆಗಿ ಇದರಿಂದ ಕನೆಕ್ಟ್ ಮಾಡಿಕೊಂಡು ಕೂಡ ನೀವೆಲ್ಲ ತರದ ಚಾನಲ್ಸ್ಗಳನ್ನು ಕೂಡ ನೋಡ್ಕೊಳ್ಬಹುದು. ಅದ್ರ ಜೊತೆಗೆ ಈ ಒಂದು ಪ್ರಾಜೆಕ್ಟ್ನ ಲೆನ್ಸ್ನ ಕ್ಲೀನ್ ಮಾಡೋಕೆ ಒಂದು ಸ್ಮೂತ್ ಆಗಿರುವಂಥ ಒಂದು ಕ್ಲಾಸ್ ಕೂಡ ಕೊಟ್ಟಿದ್ದಾರೆ, ಒಂದು ಒಳ್ಳೆ ವಿಷಯ. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಸಹ ನೀಡಿದ್ದಾರೆ. ಸೊ ಹಾಗೆ ಒಂದು ಒಳ್ಳೆ ಕ್ವಾಲಿಟಿಯ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂಥ ರಿಮೋಟ್ ಸಹ ಇದೆ. ಈ ಒಂದು ರಿಮೋಟ್ ಮೂಲಕ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಅದರಲ್ಲೂ ಏನಪ್ಪಾ ಇದರಲ್ಲಿ ಮೇಜರ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ರಿಮೋಟ್ ಬಂದ್ಬಿಟ್ಟು ನಿಮಗೆ ಬ್ಲೂಟೂತ್ ರಿಮೋಟ್ ಆಗಿರುವಂಥದ್ದು. ಈ ಒಂದು ಬ್ಲೂಟೂತ್ ರಿಮೋಟ್ ಇಂದ ನೀವು ಆರಾಮವಾಗಿ 15ರಿಂದ 20 ಅಡಿ ದೂರದಲ್ಲಿ ಇಟ್ಕೊಂಡು ಕೂಡ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಕೂಡ ಮಾಡ್ಕೋಬಹುದು, ಯಾವುದೇ ಒಂದು ಇಶ್ಯೂ ಇಲ್ಲದೆ. ಅಷ್ಟೇ ಅಲ್ಲ, ಇದರಲ್ಲಿ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಸಹ ಇದೆ. ಅಂದ್ರೆ ರಿಮೋಟ್ ಅಲ್ಲೇ ನೀವು ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಮೂಲಕ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಫೋಕಸ್ ಕೂಡ ಮಾಡ್ಕೋಬಹುದು. ಈ ಒಂದು ರಿಮೋಟ್ ಅಲ್ಲಿ ನಿಮಗೆ ಮೌಸ್ ಆಪ್ಷನ್ಸ್ ಕೂಡ ಇದೆ. ಈ ಮೌಸ್ ಆಪ್ಷನ್ ಇಂದನೂ ಕೂಡ ಈ ಒಂದು ಪ್ರಾಜೆಕ್ಟ್ನ ನೀವು ಆರಾಮಾಗಿ ವರ್ಕ್ ಕೂಡ ಮಾಡ್ಕೋಬಹುದು. ಸೊ ಕಂಪ್ಲೀಟ್ ಆಗಿ ಈ ಒಂದು ಪ್ರಾಜೆಕ್ಟ್ನ ರಿಮೋಟ್ ಇಂದನೂ ಕೂಡ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಇನ್ನು ಪ್ರಾಜೆಕ್ಟ್ನ ವಿಷಯಕ್ಕೆ ಬಂದರೆ ಪ್ರಾಜೆಕ್ಟರ್ ಬಂದ್ಬಿಟ್ಟು 3.5 kg ಇಂದ 4 kg ಅಷ್ಟು ಹೆವಿ ವೇಟ್ ಇದೆ ಗುರು. ಲಿಟ್ರಲಿ ಒಂದು ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಇದು ನಿಮಗೆ ಒಂದು 27,000 30,000 ಕೊಟ್ಟು ತಗೊಂಡಿರೋ ಥರ ಅನ್ಸೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಬಿಲ್ಡ್ ಕ್ವಾಲಿಟಿ ಆಗಿರಲಿ ಹಾಗೆ ಡಿಸೈನ್ ಆಗಿರಲಿ ತುಂಬಾನೇ ಚೆನ್ನಾಗಿದೆ. ಅಂದರೆ ಕಂಪ್ಲೀಟ್ ಆಗಿ ನಿಮಗೆ ಗ್ರೇ ಕಲರಿಂದ ಕಾಣಿಸುತ್ತೆ. ಸೊ ಗಮನಿಸಬಹುದು, ಫ್ರಂಟ್ ಲುಕ್ ಅಲ್ಲಿಂದ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮ್ಯಾಟ್ ಫಿನಿಶಿಂಗ್ ಲುಕ್ನ ಕೊಟ್ಟಿದ್ದಾರೆ. ಹಾಗೆ ಆಟೋ ಫೋಕಸ್ ಆಟೋ ಕೀಸ್ಟೋನ್ಗೋಸ್ಕರ ಒಂದು ಒಳ್ಳೆಯ ಲೆನ್ಸ್ ಹಾಕಿದ್ದಾರೆ. ಸೊ ಈ ಒಂದು ಆಟೋ ಫೋಕಸ್ ಆಟೋ ಕೀಸ್ಟೋನ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ನೀವು ಮನೆಗೆ ತಗೊಂಡೋಗಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜ್ನ ಇದಾಗೆ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಇದೊಂಥರ ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇನ್ನು ಲೆನ್ಸ್ನ ವಿಷಯಕ್ಕೆ ಬಂದ್ರೆ ಗಮನಿಸಬಹುದು, ಇದರಲ್ಲಿ ನಿಮಗೆ ಆಟೋ ಫೋಕಸ್ D 65 mm ನ ಲೆನ್ಸ್ನ ಬಳಸಿರೋದ್ರಿಂದ ಪ್ಲಸ್ ನಿಮಗೆ quad core processor, Mali G31 GPU. ಮತ್ತು ಇನ್ನು ಲೆನ್ಸ್ನ ವಿಚಾರಕ್ಕೆ ಬಂದರೆ ಇದರಲ್ಲಿ LTPS plus wide angle cinemascopic ಲೆನ್ಸ್ನ ಬಳಸಿದ್ದಾರೆ. ಸೊ LTPS ಪ್ಲಸ್ನ ಬಳಸಿರೋದ್ರಿಂದ ನಿಮಗೆ ತುಂಬಾನೇ ಒಂದು ಅದ್ಭುತವಾದ ಒಂದು ಕ್ವಾಲಿಟಿ ಇಮೇಜ್ ಇದು ಕ್ರಿಯೇಟ್ ಕೂಡ ಮಾಡುತ್ತೆ. ಸೊ ಓವರ್ ಆಲ್ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬಂದರೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಪ್ರಾಜೆಕ್ಟ್ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಗಮನಿಸಬಹುದು, ಮೊದಲಿಗೆ ಒಂದು ಡೆಡಿಕೇಟೆಡ್ ಬಟನ್ ಸಹ ಇದೆ. ಈ ಒಂದು ಪ್ರಾಜೆಕ್ಟ್ನ ನೀವು ಇಲ್ಲಿಂದನೂ ಕೂಡ ಆನ್ ಕೂಡ ಮಾಡ್ಕೋಬಹುದು. ಸೊ ಎಕ್ಸ್ಟ್ರಾ ಯಾವುದೇ ತರದ ಡೆಡಿಕೇಟೆಡ್ ಬಟನ್ಸ್ ಇಲ್ಲ, ಕಂಪ್ಲೀಟ್ ಆಗಿ ಆಟೋಮೆಟಿಕ್ಸ್ ವರ್ಕ್ ಆಗೋದ್ರಿಂದ. ಸೊ ಗಮನಿಸಬಹುದು, ಹಾಗೆ ಒಂದು RJ45 cable ports ಕೂಡ ಇದೆ. ಅಂದ್ರೆ ನೀವು ಡೈರೆಕ್ಟ್ ಆಗಿ ಇಂಟರ್ನೆಟ್ ಕೇಬಲ್ ಕೂಡ ಇದಕ್ಕೆ ಹಾಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ವೈರ್ಲೆಸ್ ಮುಖಾಂತರ ಕೂಡ ವೈಫೈನ ಇದಕ್ಕೆ ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಒಂದು HDMI ಒಂದು ಪೋರ್ಟ್ಸ್ ಆಪ್ಷನ್ಸ್ ಕೂಡ ಇದೆ. ಇದು ನಿಮಗೆ HDMI ARC ಕೂಡ ಸಪೋರ್ಟ್ ಮಾಡುತ್ತೆ, 5.1 ಆಪ್ಷನ್ಸ್ ಕೂಡ ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಅಷ್ಟೇ ಅಲ್ಲ, ಇದರ ಮೂಲಕ ನೀವು ನಿಮ್ಮ ಮನೆಯಲ್ಲಿರುವಂಥ DTH connection ಅಂದ್ರೆ ಸನ್ ಡೈರೆಕ್ಟ್, ಟಾಟಾ ಸ್ಕೈ ಈ ತರದ ರಿಸೀವರ್ ಅನ್ನು ಕೂಡ ಡೈರೆಕ್ಟ್ ಆಗಿ ಹಾಕೊಂಡು ಕೂಡ ನೀವು ದೊಡ್ಡ ಒಂದು ಇಂಚಸ್ ಅಲ್ಲಿ ನಿಮ್ಮ ಎಲ್ಲ ತರದ ಚಾನಲ್ಸ್ಗಳನ್ನು ಕೂಡ ಆರಾಮಾಗಿ ಕೂಡ ನೋಡ್ಕೋಬಹುದು. ಹಾಗೆ ಇದರಲ್ಲಿ ಎರಡೆರಡು USB options ಕೂಡ ಇದೆ. ಸೊ ನೀವೇನಾದ್ರೂ ಪೆನ್ ಡ್ರೈವ್ ಅಲ್ಲಿ ಏನಾದರೂ ಮೂವಿ ಫೋಟೋಸ್ ಏನಾದ್ರು ನೋಡ್ತೀನಿ ಅಂದ್ರೆ ಡೈರೆಕ್ಟ್ ಆಗಿ ಈ ಪೋರ್ಟ್ಸ್ ಮುಖಾಂತರನೂ ಕೂಡ ನೋಡ್ಕೊಳ್ಬಹುದು. ಹಾಗೆ ಒಂದು 0.5 mm ನ ಒಂದು ಜಾ ಕೂಡ ಇದೆ. ಸೊ ಗಮನಿಸಬಹುದು, ಹಾಗೆ ಒಂದು ಹೀಟ್ ವೆಂಟಿಲೇಷನ್ ಕೂಡ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಕೆಳಗಡೆ ಬಂದ್ರೆ ಒಂದು ಪವರ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ಒಂದು ಸಾಕೆಟ್ ಕೂಡ ನೀಡಿದ್ದಾರೆ. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ ನಲ್ಲಿ ನಿಮಗೆ ಎರಡೆರಡು ಕೂಲಿಂಗ್ ಫ್ಯಾನ್ಸ್ ಕೂಡ ಇದೆ. ಎರಡೆರಡು ಕೂಲಿಂಗ್ ಫ್ಯಾನ್ ಇರೋದ್ರಿಂದ ನಿಮಗೆ ಅಂದ್ರೆ ತುಂಬಾನೇ ಒಂದು 4ರಿಂದ 5 ಅವರ್ ನೀವು ಕಂಟಿನ್ಯೂ ಯೂಸ್ ಮಾಡಿದ್ರು ಕೂಡ ಯಾವುದೇ ಒಂದು ಹೀಟಿಂಗ್ ಇಶ್ಯೂ ಇರಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಗಮನಿಸಬಹುದು, ಈ ಪ್ರಾಜೆಕ್ಟ್ ನ ನಿಮಗೆ ಬ್ಯಾಕ್ ಸೈಡ್ ಅಲ್ಲಿ ಗಮನಿಸೋದಾದ್ರೆ ನೀವೇನಾದ್ರೂ ಸೀಲಿಂಗ್ ಮೌಂಟ್ ಮಾಡ್ಕೊಳ್ಳೋಕೆ 4 ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನೀವೇನಾದ್ರೂ ಟೇಬಲ್ ಮೇಲೆ ಇಡ್ತೀನಿ ಅಂತಂದ್ರೆ ಇಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನೀವು ಜಸ್ಟ್ ಈ ಟೇಬಲ್ ಮೇಲೆ ಇಟ್ಕೊಂಡು ನಿಮಗೆ ಯಾವ ರೀತಿ ಬೇಕೋ ಆ ತರನು ಕೂಡ ಹೈಟ್ ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ 4 ಆಪ್ಷನ್ ಇರೋದ್ರಿಂದ ನೀವು ಮೇಲ್ಗಡೆ ಸೀಲಿಂಗ್ ಮೌಂಟ್ ಕೂಡ ಇದನ್ನ ಬಳಸ್ಕೋಬಹುದು. ಒಂದು ಪ್ರಾಜೆಕ್ಟ್ ಅಲ್ಲಿ ಎಲ್ಲೂ ಕೂಡ ನಿಮಗೆ ಫಿಲ್ಟರ್ ಕ್ಯಾಪ್ ಅನ್ನೋದೇ ಕಾಣಿಸಲ್ಲ. ಯಾಕಂದ್ರೆ ಇದರಲ್ಲಿ 4.5 ಇಂಚಸ್ ನ ಆಪ್ಟಿಕಲ್ ಸೀಲ್ಡ್ ಇಂಜಿನ್ ನೀಡಿರೋದ್ರಿಂದ ನಿಮಗೆ ಡಸ್ಟ್ ಹೋಗೋ ಒಂದು ಸಾಮರ್ಥ್ಯ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ನ ಮೇನ್ ಹೈಲೈಟ್ ಫೀಚರ್ಸ್ ಗೆ ಮಾತಾಡೋದಾದ್ರೆ ಇದರಲ್ಲಿ 4 GB RAM ಮತ್ತೆ 128 GB storage ಒಂದಿಗೆ ಬರ್ತಾ ಇದೆ. ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ನ ಬಿಟ್ರೆ ಈ ಒಂದು ಸ್ಪೆಸಿಫಿಕೇಶನ್ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ 34,000 ಒಂದು ಹೈಯೆಸ್ಟ್ ಬ್ರೈಟ್ನೆಸ್ ನೀಡಿರೋದ್ರಿಂದ ಆರಾಮವಾಗಿ ಇದನ್ನ ಡೇ ಲೈಟ್ ಅಲ್ಲೂ ಕೂಡ ನೀವು ಬಳಸ್ಕೋಬಹುದು. ಅಂತಂದ್ರೆ ಈಗ ಒಂದು 12 ವ್ಯಾಟ್ ಅಥವಾ 15 ವ್ಯಾಟ್ ಬಲ್ಬಲ್ಲೂ ಕೂಡ ನೀವು ಆರಾಮಾಗಿ ಕೂಡ ನೋಡ್ಕೋಬಹುದು. ಅರೌಂಡ್ 150 ಇಂಚಸ್ ಇಟ್ಕೊಂಡೆ ನೀವು ಆರಾಮಾಗಿ ಡೇ ಲೈಟ್ ಪ್ರಾಜೆಕ್ಟ್ ಅಲ್ಲಿ ನೀವು ಇದನ್ನ ನೋಡ್ಕೊಳ್ಬಹುದು. ಸೊ ಗಮನಿಸಬಹುದು, ನಾನೊಂದು ಡೆಮೋ ಕೂಡ ನಿಮಗೆ ವಿಡಿಯೋ ಹಾಕಿದ್ದೀನಿ ಡೇ ಲೈಟ್ ಪ್ರಾಜೆಕ್ಟ್ ಅಲ್ಲಿ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಸೊ ಹಾಗೆ ಇನ್ನು ಇದು ಅಪ್ಗ್ರೇಡೆಡ್ ಆಂಡ್ರಾಯ್ಡ್ 12 ನ ನೀಡಿರುವಂತದ್ದು. ಸೊ ಆಂಡ್ರಾಯ್ಡ್ 12 ಅಂತಂದ್ರೆ ಸಾಮಾನ್ಯವಾಗಿ ಯಾವುದೇ ಒಂದು ಪ್ರಾಜೆಕ್ಟ್ ನ ಗಮನಿಸಿದ್ರೆ ನೀವು ಆಂಡ್ರಾಯ್ಡ್ 9, ಆಂಡ್ರಾಯ್ಡ್ 11 ಜಾಸ್ತಿ ಇರುತ್ತೆ. ಬಟ್ ಇದು ಅಪ್ಗ್ರೇಡ್ ಆಂಡ್ರಾಯ್ಡ್ 12 ನೀಡಿರೋದ್ರಿಂದ ನಿಮಗೆ ಇದರಲ್ಲಿ 700+ ಒಂದು ಅಪ್ಲಿಕೇಶನ್ಸ್ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇನ್ನು ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಇದರಲ್ಲಿ 1080 native full HD resolution ನೀಡಿದೆ ಮತ್ತು 4K ಪಕ್ಕಾ ನಿಮಗೆ ಕ್ವಾಲಿಟಿನ ಕೊಡುತ್ತೆ. ಅಂತಂದ್ರೆ ಬೇರೆ ಒಂದು ಪ್ರಾಜೆಕ್ಟ್ ಅಲ್ಲಿ ನಿಮಗೆ ಜಸ್ಟ್ 4K supported ಅಂತ ಕೊಡ್ತಾರೆ. ಬಟ್ ನೀವು ಫೈರ್ TV ಆಗಿ ನೋಡಿದಾಗ ನಿಮಗೆ ಯಾವುದೇ ತರದ 4K ಬರಲ್ಲ.
ಬಟ್ ಇದರಲ್ಲಿ ಎಕ್ಸಾಕ್ಟ್ 4K ಕ್ವಾಲಿಟಿಯ ಒಂದು ಇಮೇಜ್ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ. ಒಂದು ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ 20,000 ಇಷ್ಟು ಒಂದು ಸ್ಟ್ಯಾಟಿಕ್ ಕಾಂಟ್ರಾಸ್ಟ್ ರೇಷಿಯೋ ಕೂಡ ಕೊಟ್ಟಿದ್ದಾರೆ ಗುರು. ಒಂದೊಂದು ನಿಮಗೆ ಪಿಕ್ಚರ್ ಕ್ವಾಲಿಟಿನೂ ಕೂಡ ತುಂಬಾನೇ ಶಾರ್ಪ್ನೆಸ್ ಇಮೇಜ್ ಕ್ವಾಲಿಟಿನ ಕ್ರಿಯೇಟ್ ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವು ವಿಡಿಯೋ ಕ್ವಾಲಿಟಿ ಕೂಡ ಗಮನಿಸಬಹುದು, ಯಾವ ತರ ಒಂದು ಶಾರ್ಪ್ನೆಸ್ ಆಗಿ ನಿಮಗೆ ಬರ್ತಾ ಇದೆ ಅಂತ. ಸೊ ಇನ್ನು ಲ್ಯಾಂಪ್ ಅವರ್ಸ್ನ ವಿಷಯಕ್ಕೆ ಬಂದ್ರೆ ಇದರಲ್ಲಿ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ಸೊ 50,000 ಅವರ್ಸ್ ಅಂದ್ರೆ ತುಂಬಾನೇ ಕಡಿಮೆ ಏನಲ್ಲ, ತುಂಬಾನೇ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಡೈಲಿ ಒಂದು 6ರಿಂದ 7 ಅವರ್ ನೀವು ಏನಾದರೂ ಇದನ್ನ ಯೂಸ್ ಮಾಡ್ತೀನಿ ಅಂದ್ರೂ ಕೂಡ ನಿಮಗೆ 15 ವರ್ಷಗಳ ಕಾಲ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಇದಂತೂ ಕ್ರೇಜಿ ವಿಷಯ ಅಂತಾನೆ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ಅಲ್ಲಿ 34,000 ಒಂದು ಪೀಕ್ ಲೂಮಿನನ್ ಜೊತೆಗೆ 20,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇರೋದ್ರಿಂದ ನೀವು ಇದನ್ನ ಮ್ಯಾಕ್ಸಿಮಮ್ ಆಗಿ 55 ಇಂಚಸ್ ಇಂದ ಅಪ್ ಟು ನೀವು 300 ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಬೇರೆ ಪ್ರಾಜೆಕ್ಟ್ ಅಲ್ಲಿ 300 ಇಂಚಸ್ ಅಂತ ಮ್ಯಾಕ್ಸಿಮಮ್ ಆಗಿ ಕೊಡ್ತಾರೆ, ಬಟ್ ನಿಮ್ಗೆ ಕ್ವಾಲಿಟಿ ಬರೋದು 150 180 ವರೆಗೂ. ಬಟ್ ಇದರಲ್ಲಿ ನಿಮಗೆ 34,000 ಒಂದು ಪೀಕ್ ಲೂಮಿನೆನ್ಸ್ ಇರೋದ್ರಿಂದ 300 ಸೈಜ್ ಇಟ್ಕೊಂಡಷ್ಟು ದೊಡ್ಡದಾಗಿ ನೋಡಿದ್ರು ಕೂಡ ನಿಮಗೆ ಅದೇ ಒಂದು ಸೇಮ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಸೊ ಅಷ್ಟೇ ಅಲ್ಲ, ಇನ್ನು ಕಲರ್ನ ವಿಷಯಕ್ಕೆ ಬಂತಂದ್ರೆ ಬೇರೆ ಯಾವುದೇ ಪ್ರಾಜೆಕ್ಟ್ಗಿಂತ ಜಾಸ್ತಿ ಇದರಲ್ಲಿ ಕಲರ್ ಪ್ರೊಡಕ್ಷನ್ ಮಾಡುತ್ತೆ ಅಂತ ಹೇಳ್ಬೋದು. ಹೌದು, 16.77 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಇದು one of the highest colour production ಮಾಡುವಂತ ಏಕೈಕ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಅಂದ್ರೆ ಈ ಒಂದು ಅಪ್ ಟು ನೀವು 1 ಲಕ್ಷದ ಒಳಗಡೆ ತಗೊಳ್ಳುವಂತ ಪ್ರಾಜೆಕ್ಟ್ ಅಲ್ಲಿ ಇದು ಹೈಯೆಸ್ಟ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ ನ ಪಿಕ್ಚರ್ ಕ್ವಾಲಿಟಿಯನ್ನು ಕೂಡ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು, ಮತ್ತು ಸೌಂಡ್ ಕ್ವಾಲಿಟಿನೂ ಕೂಡ ನೀವು ಕಸ್ಟಮೈಸ್ ಮಾಡ್ಕೋಬಹುದು. ಪಿಕ್ಚರ್ ಮೋಡ್ ಅಲ್ಲಿ ನಿಮಗೆ ಸ್ಪೋರ್ಟ್ಸ್ ಮೋಡ್ ಆಗಿರಲಿ, ಸ್ಟ್ಯಾಂಡರ್ಡ್ ಮೋಡ್ ಆಗಿರಲಿ, ಯೂಸರ್ ಮೋಡ್ ಅಲ್ಲಿ ನಿಮಗೆ ಬ್ರೈಟ್ನೆಸ್, ಶಾರ್ಪ್ನೆಸ್ ನಿಮಗೆ ಯಾವ ತರಹದ ಒಂದು ಕಸ್ಟಮೈಸ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೆ ಆ ತರನು ಕೂಡ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಇನ್ನು ಸೌಂಡ್ ಕ್ವಾಲಿಟಿನೂ ಕೂಡ ನೀವು ಯಾವ ಮೋಡಲ್ ಬೇಕೋ ಆ ಮೋಡಲ್ ಕೂಡ ನೀವು ಇದನ್ನ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು ಪ್ರಾಜೆಕ್ಟ್ ನ ಸೌಂಡ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ 10 ವ್ಯಾಟ್ ನ 3 ಸ್ಪೀಕರ್ ಒಂದು ಹೈಫೈ ಸ್ಪೀಕರ್ ಆಗಿ ಅಳವಡಿಸೋದ್ರಿಂದ ಕ್ವಾಲಿಟಿ ಮಾತ್ರ ಅಂದ್ರೆ ಇದರಲ್ಲಿರುವಂತಹ ಇನ್ಬಿಲ್ಟ್ ಸ್ಪೀಕರ್ ನ ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಜಬರ್ದಸ್ತ್ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ಅದನ್ನ ಒಂದು ಟೆಸ್ಟ್ ಕೂಡ ಮಾಡ್ತೀನಿ, ಆ ಸೌಂಡ್ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನೀವು ಕೇಳಿಸ್ಕೋಬಹುದು. ಪ್ರಾಜೆಕ್ಟ್ನ ಇನ್ನೊಂದು ಮೇನ್ ಹೈಲೈಟ್ಸ್ ಏನು ಆಪ್ಷನ್ ಅಪ್ಪ ಅಂತಂದ್ರೆ ಇದು ಯೂಟ್ಯೂಬ್ ಅಲ್ಲಿ ನಿಮಗೆ ನೇಟಿವ್ 4K play ಆಗುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹೌದು, ನೀವು ಯಾವುದೇ ತರದ ಎಕ್ಸ್ಟ್ರಾ ಇದಕ್ಕೆ ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂತಂದ್ರೆ ಫೈರ್ ಸ್ಟಿಕ್ ಆಗಿರಲಿ, ರಿಸೀವರ್ ಆಗಿರಲಿ, ಯಾವುದೇ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ನೀವು ಡೈರೆಕ್ಟ್ ಆಗಿ ಯೂಟ್ಯೂಬ್ ರೆಸೊಲ್ಯೂಷನ್ ಚೆಕ್ ಮಾಡಿದ್ರೆ 2160 ಪಿಕ್ಸೆಲ್ಸ್ ಅಲ್ಲೂ ಕೂಡ ಪ್ಲೇ ಆಗುತ್ತೆ. ಇದಂತೂ ಅದ್ಭುತವಾದ ವಿಷಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ HDR10 ಮತ್ತೆ HLG ಕೂಡ ಸಪೋರ್ಟ್ ಮಾಡುತ್ತೆ. HDR10 support ಮಾಡೋದ್ರಿಂದ ನಿಮಗೆ ಕಲರ್ ಆಗಿರಲಿ, ಕಾಂಟ್ರಾಸ್ಟ್ ಆಗಿರಲಿ ತುಂಬಾನೇ ಒಂದು ಡೆಪ್ತ್ ಆಗಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿ ನಿಮಗೆ ಇವಾಗ ವಿಡಿಯೋ ಕ್ವಾಲಿಟಿ ಕೂಡ ನೀವು ಇಲ್ಲಿ ಟೆಸ್ಟ್ ಕೂಡ ಮಾಡ್ಕೋಬಹುದು. ಉಳಿದ ಫೀಚರ್ಸ್ ಗಳನ್ನ ಡೈರೆಕ್ಟ್ ಆಗಿ ನಾನು ನಿಮಗೆ ಸ್ಕ್ರೀನ್ ಪ್ಲೇ ಮಾಡೋದ್ರ ಮುಖಾಂತರ ಇದರಲ್ಲಿರುವಂತಹ ಅಡ್ವಾಂಟೇಜ್ ಫೀಚರ್ಸ್ ಆಗಿರಲಿ, ಸೆಟ್ಟಿಂಗ್ಸ್ ಗಳಾಗಿರಲಿ, ಪಿಕ್ಚರ್ ಕ್ವಾಲಿಟಿ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ಪ್ರಾಕ್ಟಿಕಲ್ ಆಗಿ ಇವಾಗ ತಿಳಿಸ್ಕೊಡ್ತೀನಿ. ನಾನು ಈ ಒಂದು ಪ್ರಾಜೆಕ್ಟ್ ನ ಪ್ರಾಕ್ಟಿಕಲ್ ಆಗಿ ತೋರಿಸೋಕೋಸ್ಕರ ನಿಮಗೆ 140 ಇಂಚಸ್ ಅಲ್ಲಿ ಸ್ಕ್ರೀನ್ ಪ್ಲೇ ಕೂಡ ಮಾಡಿದ್ದೀನಿ. ಈ ಒಂದು ಪ್ರಾಜೆಕ್ಟ್ ನ ನೀವು ಮ್ಯಾಕ್ಸಿಮಮ್ ಆಗಿ 50 ಇಂಚಸ್ ಇಂದ ಅಪ್ ಟು ನೀವು 300 ಅಂದ್ರೆ 300 ಇಂಚಸ್ ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ ಅಪ್ ಟು ನೀವು ಇದನ್ನ 250 ಇಂಚಸ್ಗಳವರೆಗೂ ಕೂಡ ಇಟ್ಟರು ಕೂಡ ಸೇಮ್ ಕ್ವಾಲಿಟಿನೇ ಕೂಡ ಬರುತ್ತೆ. ಸೊ ಇನ್ನು ಈ ಒಂದು ಪ್ರಾಜೆಕ್ಟ್ನ ನೀವು ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಗಮನಿಸಬಹುದು, ಮೇಲ್ಗಡೆ ಬಂದರೆ ಹೋಮು, ಆ್ಯಪ್ಸು, ವಿಡಿಯೋ, ಮ್ಯೂಸಿಕ್ ಮತ್ತು ಸೆಟ್ಟಿಂಗ್ಸ್ ಬರುತ್ತೆ. ಸೊ ನೀವು ಹೋಮ್ಸಲ್ಲಿ ಬಂದರೆ ಇದರಲ್ಲೇ ಇನ್ಬಿಲ್ಟ್ ಆಗಿ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ಇದೆ. ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್ ಮತ್ತು ಹಾಟ್ಸ್ಟಾರು, ಈ ಥರದ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ನೀವು ಹೋಮಲ್ಲಿ ನೋಡ್ಕೋಬೋದು. ಸೊ ಗಮನಿಸ್ಬೋದು. ಸೊ ಹಾಗೆ ಇನ್ನು ಆ್ಯಪ್ಸಲ್ಲಿ ಬಂದರೆ ಆ್ಯಪ್ಸ್ ಗಮನಿಸ್ಬೋದು ಇಲ್ಲಿ ನೀವು. ಸೊ ಗಮನಿಸ್ಬೋದು, ಇಲ್ಲಿ ನಿಮಗೆ ಆ್ಯಪ್ ಸ್ಟೋರ್ ಆಗಿರಲಿ, ಬ್ಲೂಟೂತ್ ಸ್ಪೀಕರ್ ಆಗಿರಲಿ, ಟಿವಿ ಕ್ಯಾಸ್ಟಿಂಗ್ ಕೂಡ ಇದೆ. ನೀವು ಟಿವಿ ಕ್ಯಾಸ್ಟಿಂಗ್ ಮೂಲಕ ನಿಮ್ಮ ಮೊಬೈಲಲ್ಲೇ ನೀವು ರಿಮೋಟ್ ಥರ ಮಾಡಿಕೊಂಡು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ಲಿ ಕಂಟ್ರೋಲ್ ಕೂಡ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ ಇದೆ ಗುರು. ಬೇರೆ ಒಂದು ಪ್ರಾಜೆಕ್ಟಲ್ಲಿ ಯಾವ ಥರ ಮಿರಾಕ್ಯಾಸ್ಟ್ ಇದೆ ಅಂತಂದರೆ, ಸೊ ನೀವು ಮೊಬೈಲಲ್ಲಿ ಪ್ಲೇ ತಕ್ಷಣ ಒಂದು ಸೆಕೆಂಡಿಗೆ ಇಲ್ಲಿ ನಿಮಗೆ ವಿಡಿಯೋ ಪ್ಲೇ ಆಗುತ್ತೆ. ಬಟ್ ಈ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಸೆಕೆಂಡ್ ಟು ಸೆಕೆಂಡ್ ನಿಮಗೆ ಆನ್ ಸ್ಕ್ರೀನ್ ಬರುತ್ತೆ. ಮತ್ತು ಕ್ವಾಲಿಟಿ ತಾವು ಯಾವ ಥರ ಗಮನಿಸ್ಬೋದು, ಯಾವ ಥರ ಬರ್ತಾ ಇದೆ ಅಂತ. ಪಿಕ್ಚರ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಮಿರಾಕ್ಯಾಸ್ಟ್ ಮೂಲಕ. ಇದರಿಂದ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಮಿರಾಕ್ಯಾಸ್ಟ್ ಮೂಲಕ ನಿಮ್ಮ ಮೊಬೈಲಲ್ಲಿ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಮೊಬೈಲಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀರಾ ಒಂದು ದೊಡ್ಡ ಇಂಚಸ್ಸಲ್ಲಿ ನಿಮಗೆ ಕಾಣಿಸುತ್ತೆ. ಸೊ ಇದರಿಂದ ನಿಮ್ಗೆ ಏನಾದರೂ ಬಿಸ್ನೆಸ್ ಪರ್ಪಸ್ಗಾಗಿರಲಿ, ಸ್ಕೂಲ್ ಪರ್ಪಸ್ಗಾಗಿರಲಿ, ಇದರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು ಮಿರಾಕ್ಯಾಸ್ಟ್ ಆಪ್ಷನಿಂದ. ಸೊ ಇನ್ನು ವಿಡಿಯೋ ಆಗಿರಲಿ, ಮ್ಯೂಸಿಕ್ ಮತ್ತು ಸೆಟ್ಟಿಂಗ್ಸು. ಇನ್ನು ಸೆಟ್ಟಿಂಗ್ಸಲ್ಲಿ ಬಂದರೆ ಗಮನಿಸ್ಬೋದು, ಮೊದಲಿಗೆ ಇದರಲ್ಲಿ ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಆಪ್ಷನ್ಸ್ ಇದೆ. ಈ ನೆಟ್ವರ್ಕ್ ಸೆಟ್ಟಿಂಗ್ ಮೂಲಕ ನಿಮ್ಮ ಮನೆಯಲ್ಲಿರುವಂಥ ವೈಫೈ ಕನೆಕ್ಷನ್ ಇದ್ದರೆ, ಫೈಬರ್ ಕನೆಕ್ಷನ್ ಇದ್ದರೆ, ಅವೆರಡೂ ಇಲ್ಲ ಅಂದ್ಕೊಳ್ಳಿ. ಸೊ ನಿಮ್ಮ ಮೊಬೈಲ್ನ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ನಿಮಗೆ ಇಲ್ಲಿ ಇಂಟರ್ನೆಟ್ ಮೂಲಕ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂಥ ಯೂಟ್ಯೂಬ್ ಆಗಿರಲಿ, ಜಿಯೋ ಹಾಟ್ಸ್ಟಾರ್ ಆಗಿರಲಿ, ಈ ಥರಲ್ಲೂ ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಇನ್ನು ಡೈರೆಕ್ಟಾಗಿ ನೆಕ್ಸ್ಟ್ ಆಪ್ಷನ್ ಬಂದರೆ ಪ್ರೊಜೆಕ್ಟರ್ ಅಂತ ಬರ್ತಾ ಇದೆ. ಈ ಪ್ರೊಜೆಕ್ಟಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ. ಈ ಒಂದು ಪ್ರೊಜೆಕ್ಟ್ನ ನೀವೇನಾದರೂ ಸೀಲಿಂಗ್ ಮೌಂಟ್ ಮಾಡಿದ್ರೆ ನಿಮಗೆ ಉಲ್ಟಾ ಬರಬೇಕಲ್ಲ, ಸೊ ಅವಾಗ ನೀವು ಪ್ರೊಜೆಕ್ಟರ್ ಸ್ಕ್ರೀನ್ನ ಉಲ್ಟಾ ಕೂಡ ಮಾಡ್ಕೋಬೋದು. ಈ ಒಂದು ಪ್ರೊಜೆಕ್ಷನ್ ಫ್ರಂಟ್ ಇಲ್ಲಿ ಕಾಣಿಸ್ತಿರ್ಬೋದು ಫಸ್ಟ್ ಆಪ್ಷನ್ಸಲ್ಲಿ. ಇನ್ನು ಬ್ರೈಟ್ ಸೆಟ್ಟಿಂಗ್, ಇನ್ನು ಬ್ರೈಟ್ ಸೆಟ್ಟಿಂಗ್ಸೇ ಬಂದರೆ ಈ ಒಂದು ಪ್ರೊಜೆಕ್ಟರ್ 34,000 ಒಂದು ಪೀಕ್ ಲೂಮಿನೆನ್ಸ್ನ ಹೊಂದಿದೆ. ನಿಮ್ಗೆ ಏನಾದ್ರು ಬ್ರೈಟ್ನೆಸ್ ಜಾಸ್ತಿ ಅನ್ಸಿದ್ರೆ ಅದನ್ನು ಕಡಿಮೆ ಕೂಡ ಮಾಡ್ಕೋಬೋದು. ಸೊ ಗಮನಿಸ್ಬೋದು, ಸ್ಟ್ಯಾಂಡರ್ಡ್ ಆಗಿರಲಿ, ಹೈಲೈಟ್ ಆಗಿರಲಿ, ಲೋ ನೈಟ್ಸ್ ಆಗಿರಲಿ. ಸೊ ಗಮನಿಸ್ಬೋದು, ಬ್ರೈಟ್ನೆಸ್ನ ನೀವು ಅಪ್ ಟು 1ರಿಂದ 10 ವರೆಗೂ ಕೂಡ ಇಟ್ಕೋಬೋದು. ನಿಮಗೆ ಎಷ್ಟು ಬ್ರೈಟ್ನೆಸ್ ಬೇಕೋ ಅಷ್ಟನ್ನು ಕೂಡ ನೀವು ಇಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಇನ್ನು ಝೂಮ್ ಸೆಟ್ಟಿಂಗ್ಸ್ ಕೂಡ ಇದೆ. ಇದರಲ್ಲಿ ಹಾರಿಜೆಂಟಲ್ ಆಗಿರಲಿ, ವರ್ಟಿಕಲ್ ಆಗಿರಲಿ, ಹೋಲ್ ಝೂಮಿಂಗ್ ಆಗಿರಲಿ, ನೀವು ಯಾವ ರೀತಿ ಬೇಕೋ ಆ ಥರ ಝೂಮ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ಆಟೋ ಫೋಕಸ್ ಅಂತ ಆಪ್ಷನ್ಸ್ ಇದೆ. ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಆಟೋ ಫೋಕಸ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. Completely automatics models. For example ಗಮನಿಸಬಹುದು, ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಅದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಇನ್ನು ಇದರಲ್ಲಿ ಆಪ್ಟಿಕಲ್ ಅವಾಯ್ಡೆನ್ಸ್ ಕೂಡ ಇದೆ. ಸೊ ಗಮನಿಸಬಹುದು, ಈಗ ನಾನು ಆಪ್ಟಿಕಲ್ ಅವಾಯ್ಡೆನ್ಸ್ನ ಗಮನಿಸಿದ್ರೆ ಇಲ್ಲಿ ಏನಿದೆಯಲ್ಲ, ಸೊ ಇಲ್ಲಿ ಗಮನಿಸಬಹುದು ಸ್ಕ್ರೀನ್ ಆಚೆ ಇದೆ. ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ನ ಕರೆಕ್ಟಾಗಿ ನೋಡ್ಬೋದು ನೀವು, ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ ಆಟೋ ಆಪ್ಟಿಕಲ್ ಅವಾಯ್ಡೆನ್ಸ್ನ ನೀವು ಆನ್ ಮಾಡ್ಕೊಂಡ್ರೆ. ಇನ್ನು ಗಮನಿಸಬಹುದು, ಹಾಗೆ ಇನ್ನು ಕೀಸ್ಟೋನ್ ಕರೆಕ್ಷನ್ಸ್ ಕೂಡ ಇದೆ. ಇಲ್ಲಿ ಗಮನಿಸಬಹುದು, 4D keystone ಅಂತ ಇದೆ. 4 ಪಾಯಿಂಟ್ ಕೀಸ್ಟೋನ್ ಮೂಲಕ ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಸ್ಕ್ರೀನು ಆಚೆ ಸ್ಕ್ರೀನ್ ಬಂದಿದೆ, ಕರೆಕ್ಟ್ ಅಲ್ವಾ? ಸೊ ಗಮನಿಸಬಹುದು, ಇದನ್ನು ನಾವು ಸ್ಟ್ರೈಟ್ ಆಗಿ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದನ್ನ ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ.
ಇಲ್ಲಿ ಗಮನಿಸ್ಬೋದು ನೀವು, ಈ 4D keystone ಮೂಲಕ ನಿಮಗೆ ಬ್ಯಾಲೆನ್ಸ್ ಆಗಿ ನೀವು ಸ್ಕ್ರೀನ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ 4D keystone ಮೂಲಕ ನೀವು ಬ್ಯಾಲೆನ್ಸ್ ರೀತಿಯಾಗಿ ಕನ್ವರ್ಟ್ ಕೂಡ ಮಾಡ್ಕೋಬಹುದು. ಬ್ಲೂಟೂತ್ ಬಂದ್ಬಿಟ್ಟು 5.2 ಆಪ್ಷನ್ಸ್ ಕೂಡ ಇದೆ ಅಂತಂದ್ರೆ one of the best option ಅಂತ ಹೇಳ್ಬೋದು. 5.2 ಅಂತಂದ್ರೆ ತುಂಬಾನೇ ಫಾಸ್ಟ್ ಆಗಿ ಪೇರ್ ಆಗ್ಬಿಡುತ್ತೆ. ನೀವೇನು ಒಂದ್ಸಲ ಪೇರ್ ಮಾಡಿರ್ತಿಲ್ಲ, ಜಸ್ಟ್ ಆಫ್ ಮಾಡಿ ಆನ್ ಮಾಡಿದ್ರು ಆಟೋಮೆಟಿಕ್ಸ್ ಆಗಿ ನಿಮಗೆ ಫಾಸ್ಟ್ ಆಗಿ ಪೇರ್ ಆಗ್ಬಿಡುತ್ತೆ. ಈ ಒಂದು ಬ್ಲೂಟೂತ್ ಸೆಟ್ಟಿಂಗ್ಸ್ ಇಂದ ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇಲ್ಲದೆ ನಿಮ್ಮ ಮನೆಯಲ್ಲಿರುವಂಥ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿಗೆ ನೀವು ಆರಾಮಾಗಿ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಸೊ ಇನ್ನು ಗಮನಿಸಬಹುದು, ಡೈರೆಕ್ಟ್ ಆಗಿ ಮೆಮೊರಿ ಕ್ಲೀನಿಂಗ್ ಆಪ್ಷನ್ಸ್ ಕೂಡ ಇದೆ. ಇನ್ನು ಸಿಸ್ಟಮ್ ಆಗಿರಲಿ, ಲ್ಯಾಂಗ್ವೇಜ್ ಸೆಟ್ಟಿಂಗ್ ಆಗಿರಲಿ, ಇನ್ನು ಸಿಸ್ಟಮ್ಸ್ ಅಲ್ಲಿ ಬಂದ್ರೆ ಗಮನಿಸಬಹುದು ಡೇಟ್ ಅಂಡ್ ಟೈಮ್ ಸೆಟ್ಟಿಂಗ್ ಆಗಿರ್ಬೋದು, ಇನ್ಪುಟ್ಸ್ ಆಗಿರ್ಬೋದು, ಆ್ಯಪ್ಸು, ಸೌಂಡು, ಕೀಬೋರ್ಡು, ಈ ಥರ ಎಲ್ಲ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಡೈರೆಕ್ಟ್ ಆಗಿ ಅಬೌಟ್ ಪ್ರಾಜೆಕ್ಟ್ ಅಲ್ಲಿ ಬಂದ್ರೆ ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟರ್ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ 12 ಒಂದು ಅಪ್ಡೇಟೆಡ್ ಮಾಡಲ್ಸ್ ಆಗಿರೋದ್ರಿಂದ, ಮತ್ತೆ ಗಮನಿಸಬಹುದು ಮೆಮೊರಿ ಬಂದ್ಬಿಟ್ಟು 4 GB RAM ಗುರು, ಒನ್ ಅಂಡ್ ಓನ್ಲಿ ಈ ಒಂದು ಪ್ರಾಜೆಕ್ಟರ್ ಅಲ್ಲಿ ಮಾತ್ರನೇ 4 GB ರ್ಯಾಮ್ನ ಕೊಟ್ಟಿರೋದು. ಸೊ ಯಾವುದೇ ಒಂದು ಪ್ರಾಜೆಕ್ಟ್ನ ಗಮನಿಸಿದ್ರೆ ನಿಮಗೆ ಹೈಯೆಸ್ಟ್ 3 GB RAM ಕೊಡ್ತಾರೆ, ಬಟ್ ಒನ್ ಅಂಡ್ ಓನ್ಲಿ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಿಮಗೆ 4 GB RAM 128 ಒಂದು ಬಿಗ್ಗೆಸ್ಟ್ ಸ್ಟೋರೇಜ್ನ ನೀಡಿರುವಂಥದ್ದು. ಬೇರೆ ಒಂದು ಪ್ರಾಜೆಕ್ಟಲ್ಲಿ ನೀವು ಅಪ್ ಟು ನಿಮಗೆ 3 GB RAM 64 GB highest ಇದೆ, ಬಟ್ ಈ ಒಂದು ಪ್ರಾಜೆಕ್ಟಲ್ಲಿ ಮಾತ್ರನೇ 4 GB RAM 128 GB ನಿಮಗೆ ಹೈಯೆಸ್ಟ್ ಮೆಮೊರಿನ ಕೊಟ್ಟಿದ್ದಾರೆ. ಸೊ ಇನ್ನು ಗಮನಿಸ್ಬೋದು, ಇದಿಷ್ಟು ಇದರ ಒಂದು ಫೀಚರ್ಸ್ ಆಗಿದೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋಣ. ಈಗ ಗಮನಿಸಬಹುದು, ನಾನೊಂದು ಯೂಟ್ಯೂಬಲ್ಲಿ ನಿಮಗೆ ವಿಡಿಯೋನು ಕೂಡ ಪ್ಲೇ ಮಾಡಿದ್ದೀನಿ, ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಸೊ ಈ ಒಂದು ಪ್ರೈಸ್ ರೇಂಜ್ಗೆ ಮಾತ್ರ one of the highest resolution ಬಂದಿರುವಂಥ ಏಕೈಕ ಪ್ರಾಜೆಕ್ಟ್ ಅನ್ಬೋದು. ಹಾಗೆ ನಿಮಗೆ ಕಲರ್ ಆಗಿರಲಿ, ಇದರ ಕಾಂಟ್ರಾಸ್ಟ್ ಆಗಿರಲಿ, ಬ್ರೈಟ್ನೆಸ್ ಆಗಿರಲಿ, ಲಿಟ್ರಲಿ ವಂಡರ್ಫುಲ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಬ್ರೈಟ್ನೆಸ್ನ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಪ್ರಾಜೆಕ್ಟಲ್ಲಿರುವಂಥ ಬ್ರೈಟ್ನೆಸ್ ಯಾವ ಒಂದು ಪ್ರಾಜೆಕ್ಟಲ್ಲೂ ಕೂಡ, ಯಾಕಂದ್ರೆ ಇದರಲ್ಲಿ 34,000 ಲೂಮಿನೆನ್ಸ್ ಒಂದು ಪೀಕ್ ಬ್ರೈಟ್ನೆಸ್, 3000 ANSI luminance ಕೂಡ ಹೊಂದಿರುವಂಥದ್ದು. ಸೊ ಇನ್ನು ಕಲರ್ನ ವಿಷಯಕ್ಕೆ ಬಂದರೆ 16 ಮಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಬೇರೆ ಯಾವುದೇ ಒಂದು ಪ್ರಾಜೆಕ್ಟ್ನ ನೀವು ಗಮನಿಸೋದಾದ್ರೆ 1 ಬಿಲಿಯನು, 2 ಬಿಲಿಯನ್ ಅಥವಾ 3 ಬಿಲಿಯನ್ ನಿಮಗೆ ಸಪೋರ್ಟ್ ಮಾಡಿದ್ರೆ, ಇದರಲ್ಲಿ 16 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ ಗುರು. ಒಂದೊಂದು ಕಲರು ಕೂಡ ನಿಮಗೆ ಡೆಪ್ತ್ ಆಗಿ ಒಂದು ಒಳ್ಳೆ ನ್ಯಾಚುರಲ್ ಕಲರ್ ಫೀಲ್ ಆಗಿ ಕೂಡ ಆಗುತ್ತೆ. ಸೊ ಗಮನಿಸಬಹುದು, ಶಾರ್ಪ್ನೆಸ್ ಆಗಿರಲಿ, ಇದರ ಬ್ರೈಟ್ನೆಸ್ ಆಗಿರಲಿ. ಈ ಒಂದು ಪ್ರಾಜೆಕ್ಟ್ನ ರೆಸೊಲ್ಯೂಷನ್ ಕೂಡ ಚೆಕ್ ಮಾಡೋಣ. ಸೊ ನಾನೀಗ ಅಮೆಝಾನ್ ಫೈರ್ TV stick ಕೂಡ ಹಾಕೊಂಡಿದ್ದೀನಿ. ಸೊ ಇನ್ನೊಂದೇನಪ್ಪ ಅಂದರೆ, ಈ ಒಂದು ಪ್ರಾಜೆಕ್ಟ್ನ ನೀವು ಯಾವುದೇ ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂದರೂ ಕೂಡ ಸೊ ನಿಮಗೆ ಯೂಟ್ಯೂಬಲ್ಲಿ ನೇಟಿವ್ 4K ಕೂಡ ಬರುತ್ತೆ. ಅದರಲ್ಲೂ ಕೂಡ ಗಮನಿಸ್ಬೋದು ನೀವು, 4K ಜೊತೆಗೆ HDR ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಗಮನಿಸ್ಬೋದು, 2160 ಪಿಕ್ಸೆಲ್ಸ್ HDR ಕೂಡ ಸಪೋರ್ಟ್ ಮಾಡುತ್ತೆ. ಸೊ HDR support ಮಾಡೋದ್ರಿಂದ ನಿಮಗೆ ಕಾಂಟ್ರಾಸ್ಟ್ ಆಗಿರಲಿ, ಕಲರ್ ಆಗಿರಲಿ, ತುಂಬಾನೇ ಒಂದು ಡೆಪ್ತ್ ಆಗಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು ನೀವು, ಯಾವ ಥರ ಒಂದು ಶಾರ್ಪ್ನೆಸ್ಸು, ಬ್ರೈಟ್ನೆಸ್ ಆಗಿರಲಿ, ಕಲರ್ ಆಗಿರಲಿ, HDR support ಮಾಡೋದ್ರಿಂದ ನಿಮಗೆ ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತಲೂ ಕೂಡ ನೀವು ಇಲ್ಲಿ ಗಮನಿಸ್ಕೋಬಹುದು.
ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಇವಾಗ ಡೇ ಲೈಟಲ್ಲೂ ಕೂಡ ಟೆಸ್ಟ್ ಮಾಡ್ತಿದ್ದೀನಿ. ಯಾಕಂದ್ರೆ ಇದರಲ್ಲಿ ಹೈಯೆಸ್ಟ್ ಲೂಮಿನೆನ್ಸ್ ಒಂದು 34,000 ಲೂಮಿನೆನ್ಸ್ ಒಂದು ಹೈಯೆಸ್ಟ್ ಲೂಮಿನೆನ್ಸ್ ಇರೋದ್ರಿಂದ ನನ್ನ ಹತ್ರ ಇವಾಗ 12 ವ್ಯಾಟ್ನ ಬಲ್ಬ್ ಕೂಡ ಆನ್ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಕ್ವಾಲಿಟಿ ಗಮನಿಸ್ಬೋದು ಯಾವ ಥರ ಬರ್ತಾ ಇದೆ ಅಂತ. ಸೊ ಇವಾಗ ಈ ಒಂದು ಪ್ರಾಜೆಕ್ಟ್ನ ನಾನು ಕಂಪ್ಲೀಟ್ ಆಗಿ 130 150 ಇಂಚಸ್ ಅಲ್ಲಿ ಇಟ್ಕೊಂಡು ಕೂಡ ನೀವು ಆರಾಮಾಗಿ ಲೈಟ್ ಆನ್ ಮಾಡಿಕೊಂಡು ಕೂಡ ನೋಡ್ಕೋಬಹುದು. ಸೊ ಕ್ವಾಲಿಟಿ ಗಮನಿಸ್ಬೋದು, ಹಾಗೆ ನೀವು ಬ್ರೈಟ್ನೆಸ್ ಕೂಡ ಗಮನಿಸ್ಬೋದು. ಕಂಪ್ಲೀಟ್ಲಿ ಲೈಟ್ ಬೆಳಕಲ್ಲಿ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಜಸ್ಟ್ ನಾನು ಈಗ ಲೈಟ್ ಕೂಡ ಆಫ್ ಕೂಡ ಮಾಡ್ತೀನಿ, ಯಾವ ಥರ ಬರ್ತಾ ಇದೆ ಅಂತ ಗಮನಿಸಬಹುದು. ಹಾಗೆ ಲೈಟ್ ಕೂಡ ಆನ್ ಮಾಡ್ತೀನಿ ಅಂದ್ರೆ ನಿಮಗೆ ಡಿಫ್ರೆನ್ಸ್ ನ ತೋರಿಸ್ತಾ ಇದ್ದೀನಿ. ಅಷ್ಟೊಂದು ಡಿಫ್ರೆನ್ಸ್ ಆಗೋದೇ ಇಲ್ಲ, ಯಾಕಂದ್ರೆ ಕಂಪ್ಲೀಟ್ ಆಗಿ ಇದೊಂದು ಡೇ ಲೈಟ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಗಮನಿಸಬಹುದು, ಲೈಟ್ ಆಫ್ ಮಾಡಿದಾಗ ನಿಮ್ಗೆ ಈ ರೀತಿ ಕಾಣಿಸುತ್ತೆ, ಲೈಟ್ ಆನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಅಷ್ಟು ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬೋದು, ಯಾಕಂದ್ರೆ ಇದರಲ್ಲಿ 34,000 ಲೂಮಿನೆನ್ಸ್ ಒಂದು ಪೀಕ್ ಬ್ರೈಟ್ನೆಸ್ ಜೊತೆಗೆ ಬರ್ತಾ ಇರುವಂತದ್ದು. ಇನ್ನು ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನೀವು ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಏನಾದರೂ ನೀವು ಡೈರೆಕ್ಟ್ ಆಗಿ ಬಂದು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ಡೈರೆಕ್ಟ್ ಆಗಿ ನೀವು ನಮ್ಮ ಸ್ಟೋರಿಗೆ ಬಂದ್ಬಿಟ್ಟು ಕೂಡ ನೋಡ್ಬಿಟ್ಟು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಇಲ್ಲ ಸರ್, ನಾವು ತುಂಬಾ ದೂರ ಊರವರಾಗಿದ್ದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ. ಸೊ ನೀವು ಅಡ್ರೆಸ್ ಕಳಿಸಿದ್ರೆ ನಾವು ಇಲ್ಲಿಂದ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.